ಭೂಮಿಯನ್ನು ಒಂದು ಗೋಲಾಕಾರದ ಸೇಬಿನಂತೆ ಕಲ್ಪಿಸಿಕೊಳ್ಳಿ. ನೀವು ಅದನ್ನು ಅಡ್ಡವಾಗಿ ಕತ್ತರಿಸಿದರೆ ನಡುವೆ ಇರುವ ದೊಡ್ಡ ತುಂಡು ಈಕ್ವಿಟರನ್ನು ಪ್ರತಿನಿಧಿಸುತ್ತದೆ. ಇದು ಲ್ಯಾಟಿಟ್ಯೂಡ್. ಮೇಲಿನ ಹಾಗೂ ಕೆಳಭಾಗದ ಚಿಕ್ಕ ತುಂಡುಗಳು ಈಕ್ವಿಟರ್ನಿಂದ ದೂರದ ಸ್ಥಾನಗಳನ್ನು ಸೂಚಿಸುತ್ತದೆ. ಈಗ ನೀವು ಸೇಬನ್ನು ಲಂಬವಾಗಿ ಕತ್ತರಿಸಿದರೆ ಆ ಸಾಲುಗಳು ಮೇಲ್ಮುಖದಿಂದ ಕೆಳಮುಖಕ್ಕೆ ಹೋಗುತ್ತವೆ. ಇದು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವವನ್ನು ಸಂಪರ್ಕಿಸುವ ರೇಖೆಗಳಂತೆ ಲ್ಯಾಂಗಿಟ್ಯೂಡ್ ರೇಖೆಗಳಂತೆ ಆಗುತ್ತದೆ. ಈ ರೀತಿ ಕತ್ತರಿಸುವುದರಿಂದ ಒಂದು ಗುಣಿತ ವ್ಯವಸ್ಥೆ ನಿರ್ಮಿತವಾಗುತ್ತದೆ. ಇದರಿಂದಲೂ ಲ್ಯಾಟಿಟ್ಯೂಡ್ ಮತ್ತು ಲ್ಯಾಂಗಿಟ್ಯೂಡ್ ಸಹಾಯದಿಂದ ಭೂಮಿಯ ಮೇಲಿನ ಯಾವುದೇ ಸ್ಥಳವನ್ನು ನಿಖರವಾಗಿ ಗುರುತಿಸಬಹುದು. ಲ್ಯಾಟಿಟ್ಯೂಡ್ ರೇಖೆಗಳು ಈಕ್ವಿಟರ್ಗೆ ಸಮಾನಾಂತರವಾಗಿ ಹರಡಿವೆ ಮತ್ತು ಭೂಮಿಯನ್ನು ಉತ್ತರ ಮತ್ತು ದಕ್ಷಿಣ ಅರ್ಧ ಗುಂಡುಗಳಲ್ಲಿ ವಿಭಜಿಸುತ್ತವೆ. ಈಕ್ವಿಟರ್ 0 ಡಿಗ್ರಿ ಆಕಾರದಲ್ಲಿದೆ. ಉತ್ತರ ಧ್ರುವವು 90 ಡಿಗ್ರಿ ಉತ್ತರದಲ್ಲಿ ಮತ್ತು ದಕ್ಷಿಣ ಧ್ರುವವು 90 ಡಿಗ್ರಿ ದಕ್ಷಿಣದಲ್ಲಿದೆ. ಒಂದು ಸ್ಥಳ ಈಕ್ವಿಟರ್ಗೆ ಕ್ವಾಂಟೋ ಸಮೀಪವಿದ್ದರೆ ಅದರ ಲ್ಯಾಂಗಿಟ್ಯೂಡ್ ಮೌಲ್ಯ ಕಡಿಮೆ ಆಗ್ತದೆ. ಲ್ಯಾಂಗಿಟ್ಯೂಡ್ ರೇಖೆಗಳು ಧ್ರುವದಿಂದ ಧ್ರುವಕ್ಕೆ ಹರಡುತ್ತವೆ ಮತ್ತು ಒಂದು ಸ್ಥಳವು ಪ್ರೈಮ್ ಮೆರಿಡೇರಿಯನ್ನಿಂದ ಎಷ್ಟು ದೂರವಿದೆ ಎಂಬುದನ್ನು ಅಳೆಯುತ್ತವೆ. ಇದು ಗ್ರೀನ್ವಿಚ್ ಇಂಗ್ಲೆಂಡಿನಲ್ಲಿ 0 ಡಿಗ್ರಿ ಲ್ಯಾಂಗಿಟ್ಯೂಡ್ 180 ಡಿಗ್ರಿಗೆ ಪೂರ್ವಕ್ಕೆ ಅಳೆಯಬಹುದು.